ಇಪ್ಪತ್ತೈದನೇ ವರ್ಷದ ವೀರ ಯೋಧರ ಕಾರ್ಗಿಲ್ ವಿಜಯೋತ್ಸವದ ಸಂಭ್ರಮಾಚರಣೆ.
ವೈರಿಗಳು
ಕೊಟ್ಟೂರು ಪಟ್ಟಣದ ಶ್ರೀ ಗುರು ಕೊಟ್ಟೂರೇಶ್ವರ ದೇವಸ್ಥಾನದಿಂದ ಬಸ್ ನಿಲ್ದಾಣದ ವೃತ್ತದ ಹತ್ತಿರ ಪಂಜಿನ ಮೆರವಣಿಗೆ ಮೂಲಕ ಹಸಿರು ಹೊನಲು ಮತ್ತು ಜೆಸಿಐ ತಂಡಗಳು ಇಪ್ಪತ್ತೈದನೇ ಕಾರ್ಗಿಲ್ ವಿಜಯೋತ್ಸವದ ಸಂಭ್ರಮವನ್ನ ವಂದೇ ಮಾತರಂ, ಬೋಲೋ ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆಗಳನ್ನು ಕೂಗುತ್ತಾ ಸಂಭ್ರಮಾಚರಣೆಯನ್ನ ಮಾಡಿದರು.
ಬಗ್ಗು ಬಡಿದು ಸುಮಾರು ಜೂನ್ ಜೂನ್ ಜುಲೈ ಮೂರು ತಿಂಗಳು ಸತತವಾಗಿ ಯುದ್ಧವನ್ನ, ಕಾರ್ಗಿಲ್ ಯುದ್ಧವನ್ನ ನಡೆಸಿದ್ರು. ಆ ಯುದ್ಧದಲ್ಲಿ ಅನೇಕ ನನ್ನ ಸಹೋದರರು ಪ್ರಾಣ ತ್ಯಾಗ ಮಾಡಬೇಕಾಯಿತು. ಆದರೂ ತಾವು ಎದೆಗುಂದದೆ ಭಾರತವನ್ನ, ಭಾರತ ಮಾತೆಯ ತಿಲಕವನ್ನ ಯಾರು ಮುಟ್ಟಬಾರದು ಅಂತಂತೇಳಿ ಅವರು ಭಾರತದ ಪರವಾಗಿ ಸುಮಾರು ಮೂರು ತಿಂಗಳು ಸತತವಾಗಿ ಪ್ರಾಕೃತಿಕವಾಗಿ ಎಷ್ಟೇ ಸಮಸ್ಯೆ ಆದರೂ ಕೂಡ ಅದನ್ನ ಎದೆಗುಂದದೆ ಅವರನ್ನ ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾದಂತಹ ದಿನ ಜುಲೈ ಇಪ್ಪತ್ತಾರು. ಆ ಜುಲೈ ಇಪ್ಪತ್ತಾರು ಈ ದಿನ ಇಡೀ ಭಾರತಾದ್ಯಂತ ನಮ್ಮ ಭಾರ ಆ ಕಾರ್ಗಿಲ್ ಯುದ್ಧದಲ್ಲಿ ಏನು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು, ಆ ಮಹಾನ್ ಮಹಾನ್ ವೀರ ಯೋಧರಿಗೆ ನೆನೆಸುತ್ತಾ ಆ ವಿಜಯೋತ್ಸವನ್ನ ಆಚರಿಸತಕ್ಕಂಥ ದಿನ ಇವತ್ತಾಗಿದೆ. ಈ ಒಂದು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ಎಲ್ಲ ನಾಗರಿಕ ಬಂಧುಗಳಿಗೂ ನನ್ನ ಭಾರತೀಯ ವಂದನೆಗಳನ್ನ ಸಲ್ಲಿಸುತ್ತಾ ನನಗೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ.
ಉತ್ತಮವಾದ ಎತ್ತರವಾದ ಸ್ಥಳಗಳನ್ನು ಆಕ್ರಮಿಸಿ ನಮ್ಮ ಸೈನ್ಯಕ್ಕೆ ಮೇ ತಿಂಗಳಲ್ಲಿ ಬಹಳ ಆಘಾತವನ್ನುಂಟು ಮಾಡಿದರು. ಆ ಸಮಯದಲ್ಲಿ ಭಾರತೀಯ ಸೇನೆ ನಾನೂರ ಮೂವತ್ತೊಂಬತ್ತು ಸೋಲ್ಜರ್ಗಳು ಹುತಾತ್ಮರಾದರು. ಜೊತೆಯಲ್ಲಿ ಸುಮಾರು ಒಂಬೈನೂರಿಂದ ಸಾವಿರ ಜನ ಗಾಯ ಗಾಯಾಳುಗಳಾದರು. ಆದರೆ ಜುಲೈ ತಿಂಗಳಿಂದ ಜೂನ್ ತಿಂಗಳಿಂದ ಜುಲೈ ತಿಂಗಳಿನಲ್ಲಿ ನಮ್ಮ ಸೈನ್ಯ ಮತ್ತು ಭಾರತೀಯ ನಾಗರಿಕರ ಸಹಯೋಗ ಸಹ ಸಪೋರ್ಟಿಂದ ಹುಮ್ಮಸ್ಸಿನಿಂದ ನುಗ್ಗಿ ಶತ್ರು ಸೈನ್ಯವನ್ನು ಸದೆಬಡಿದು ನಮ್ಮ ಜಾಗಗಳನ್ನು, ಸ್ಪೆಷಲಿ ಕಾರ್ಗಿಲ್ Drass, Tiger Hill, point four five zero, ಈ ಥರ ನೂರ ಮೂವತ್ತೆರಡು ಪೋಸ್ಟ್ಗಳು ಆಕ್ಯುಪೈ ಮಾಡಿದ್ರು ಅವರು.
ಕುಡಿಯಕ್ ನೀರ್ ಕೂಡ ಇರಲ್ಲ ಅಂತ ಜಾಗದಲ್ಲಿ ಇರ್ತಾರೆ. ಆಮೇಲೆ ಇಲ್ಲೆಲ್ಲ ನಾವೆಲ್ಲ ಎಷ್ಟು ನೀಟಾಗಿ ಉಸಿರಾಡ್ತೀವಲ್ಲ, ನೀವ್ ಯಾರು ಉಸಿರು ಗಮನಿಸ್ತಾ ಇದೀರಾ? ಯಾರು ಗಮನಿಸ್ತಾ ಇಲ್ಲ. ಆದ್ರೆ ಅಲ್ಲಿ ಹೋದ್ರೆ ನಾವು ಉಸಿರು ಕೂಡ ಎಳ್ಕೊಳೋ ಸತ್ಗೂ ನಮಗೆ ಫೀಲ್ ಆಗುತ್ತೆ. ಅಂದ್ರೆ ಅಷ್ಟು ಕಷ್ಟ ಇರುತ್ತೆ, ಉಸಿರು ಕೂಡ ಆ, ಉಸಿರಾಡೋದು ಕೂಡ ಕಷ್ಟ ಇರುತ್ತೆ.
ಕಾಶ್ಮೀರದ ಉತ್ತರ ಲಡಾಖ್ ಕಾರ್ಗಿಲ್ ಜಿಲ್ಲೆಯಲ್ಲಿ ಮೇ ಹದಿನಾಲ್ಕರಂದು ಪ್ರಾರಂಭವಾದ ಕಾರ್ಗಿಲ್ ಯುದ್ಧ ಸತತವಾಗಿ ಮೂರು ತಿಂಗಳ ಕಾಲ, ಅಂದರೆ ಜುಲೈ ಇಪ್ಪತ್ತಾರರವರೆಗೆ ನಡೆಯಿತು. ಹಾಗೂ ಕೊಟ್ಟೂರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಮಾಜಿ ಸೈನಿಕರಾದ ಸಿಪಿಐ ವೆಂಕಟಸ್ವಾಮಿಯವರು ಹದಿನಾರು ವರ್ಷ ಸೈನಿಕ ಸೇವೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತ ಮಾಜಿ ಸೈನಿಕ ಅಜ್ಜಪ್ಪನವರು ಹೇಳಿದರು. ನಂತರ.